ಮನೆ ಅಂಗಳದಲ್ಲಿ ಇದ್ದಾಳೆ ಅವಳ ಪಕ್ಕದಲ್ಲಿ ಅವಳ ಮಗ ಸೊಸೆ ಪತಿಯ ಫೋಟೋ ಇತ್ತು ಅವಳು ಫೋಟೋ ಮೇಲೆ ಕೈ ಇಡ್ತಾಳೆ ಮತ್ತವಳ ಕಣ್ಣಲ್ಲಿ ನೀರ್ ತುಂಬಿರುತ್ತೆ ರಾಧಾ ಆ ಊರಿನ ದುರಾದೃಷ್ಟ ಮಹಿಳೆ ಅವಳ ಪರಿವಾರ ಒಂದು ದುರ್ಘಟನೆಯಲ್ಲಿ ಅಂತ್ಯ ಆಗೋಗಿರುತ್ತೆ ಸ್ವಲ್ಪ ಹೊತ್ತಲ್ಲೇ ರಾಧಾ ಅಲ್ಲಿದ್ದ ಕೆರೆ ಹತ್ರ ಹೋಗ್ತಾಳೆ ಆಗ ಆ ಊರಿನ ಒಬ್ಬ ವ್ಯಕ್ತಿ ರಾಮ್ಲಾಲ್ ಅಲ್ಲಿಗೆ ಬಂದು ಹೇಳ್ತಾನೆ ರಾಧಾ ನೀನು ಈ ಕೆರೆಯಲ್ಲಿರೋ ನೀರನ್ನು ತಗೊಳ್ಳೋಂಗಿಲ್ಲ ನೀನು ದುರಾದೃಶವಂತೆ ನಿನ್ನ ಗಂಡ ಮಗ ಸೊಸೆನ ತಿನ್ಕೊಂಡ್ಬಿಟ್ಟೆ ಈಗ ನೋಡಿದ್ರೆ ಇಡೀ ಊರಿನವ್ರ್ಗೆ ಸಮಸ್ಯೆ ಮಾಡಬೇಕು ಅಂದ್ಕೊಂಡಿದ್ದೆ ನೀನು ರಾಮ್ಲಾಲ್ ನನ್ನ ಪರಿವಾರದ ಅಂತ್ಯ ಒಂದು ದುರ್ಘಟನೆ ಅದ್ರಲ್ಲಿ ನನ್ನ ದೋಷ ಏನಿದೆ ನಾನು ಕೂಡ ಈ ಊರವಳೇ ನನಗೂ ನೀರು ತಗೊಳ್ಳೋ ಹಕ್ಕಿದೆ ಏನೇ ಆದ್ರೂ ಕೂಡ ನಾನು ನಿನಗೆ ನೀರು ತಗೊಳ್ಳೋದಕ್ಕೆ ಬಿಡೋದೇ ಇಲ್ಲ ಹಾಗಿದ್ರೆ ಈ ವಿಷ್ಯದ ಬಗ್ಗೆ ನಾನು ಜಮೀನ್ದಾರ ಹತ್ರ ಮಾತಾಡ್ತೀನಿ ರಾಧಾ ಕೋಪದಲ್ಲಿ ಅವಳ ಬಕೆಟನ್ನು ಅಲ್ಲೇ ಬಿಟ್ಟು ಜಮೀನ್ದಾರ್ ಮನೆ ಕಡೆ ಹೊರಡ್ತಾಳೆ ಜಮೀನ್ದಾರ್ ಸಾಹೇಬ್ರೆ ನಿಮ್ಮೂರಿನ ಕೆರೆಯಲ್ಲಿ ನೀರು ತಗೊಳ್ಳೋದಕ್ಕೆ ನನಗೆ ಬಿಡ್ತಾ ಇಲ್ಲ ಇದ್ಯಾವ ಅನ್ಯಾಯ ಊರಿನವರು ಅದ್ನೇ ಹೇಳೋದು ನಾನು ಅವ್ರಿಗೇನು ಹೇಳ್ತೀನೋ ಅದು ಮತ್ ನಾನು ಕೂಡ ಅದ್ನೇ ಹೇಳೋದು ನೀನು ದುರದೃಷ್ಟವಂತೆ ಅದೇ ಕಾರಣಕ್ಕೆ ನೀನು ಕೆರೆ ನೀರನ್ನ ಕೈ ಹಾಕೋದು ಒಳ್ಳೇದಲ್ಲ ಆದ್ರೆ ನಮ್ಮ ಮನೆ ನೀರು ಬಂದ್ ಆಗೋಗಿದೆ ಅದನ್ ಕಟ್ಕೊಂಡು ನಾನು ಏನ್ ಮಾಡ್ಲಿ ನನ್ನ ಕೆಲ್ಸಕಾರರನ್ನ ಕರೆಸಿ ನೀನ್ ಆಚೆ ಆಗೋಕೂ ಮುಂಚೆ ನೀನೆ ಆಚೆ ಹೋಗ್ಬಿಡು ಹೋಗ್ತಾ ಇರೋ ರಾಧಾಳ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ ಅವಳು ಏನು ಮಾತಾಡ್ದೆ ಅಲ್ಲಿಂದ ಹೊರಟು ಹೋಗ್ತಾಳೆ ರಾಧಾ ಊರಲ್ಲಿರೋ ಎಲ್ಲರ ಮನೆ ಬಾಗ್ಲನ್ನ ತಟ್ತಾಳೆ ಆದ್ರೆ ಅವಳಿಗೆ ಯಾರು ಸಹಾಯ ಮಾಡಲಿಲ್ಲ ರಾಧಾ ನಮ್ಮನ್ನ ಕ್ಷಮಿಸ್ಬಿಡು ಜಮೀನ್ದಾರ ವಿರುದ್ಧ ನಾವು ಹೋಗಕ್ಕಾಗಲ್ಲ ಒಂದ್ ವೇಳೆ ರಾಧಾ ಬೇಜಾರ್ ಮಾಡಿಕೊಂಡು ಊರಿನ ಹೊರಗಡೆ ಬರ್ತಾಳೆ ಆಗ ಒಬ್ಬ ಉದ್ದನೆಯ ಗಡ್ಡ ಇರುವಂತ ಸಾಧು ಅಲ್ಲಿಗೆ ಬರ್ತಾರೆ ಅವ್ರ ಕೈಯಲ್ಲಿ ಕಮಂಡಲ ಇರುತ್ತೆ ಅದ್ರಲ್ಲಿ ನೀರ್ ಇರುತ್ತೆ ಅಮ್ಮ ನೀವ್ಯಾತ ಇದ್ದೀರಾ ರಾಧಾ ಅವಳ ಬೇಸರದ ಧ್ವನಿಯಲ್ಲಿ ಪೂರ್ತಿ ಕಥೆಯನ್ನ ಅವ್ರಿಗೆ ಹೇಳ್ತಾಳೆ ಮನುಷ್ಯ ಎಷ್ಟೊಂದು ಸ್ವಾರ್ಥಿ ಆಗ್ಬಿಟ್ಟ ಅವನ್ಗೆ ಗೊತ್ತೇ ಇಲ್ಲ ನೀರಿನ ಮಹತ್ವ ಏನು ಅಂತ ಸಾಧು ಅವರ ಕಣ್ಣನ್ನ ಮುಚ್ಕೋತಾರೆ ಮತ್ತೆ ಸ್ವಲ್ಪ ಹೊತ್ತು ಮಂತ್ರನ ಹೇಳ್ತಾರೆ ಮತ್ತೆ ರಾಧಾಗೆ ಹೇಳ್ತಾರೆ ಅಮ್ಮ ನಿನ್ನ ಮನೆಗೆ ಹೋಗು ನಾನು ರಾತ್ರಿ ನಿನ್ನ ಮನೆಗೆ ಬರ್ತೀನಿ ರಾಧಾ ನಿಧಾನವಾಗಿ ಅವಳ ಮನೆ ಹತ್ರ ಬರ್ತಾಳೆ ಅವಳ ಗಮನ ಒಂದು ಬಂದಾಗಿರೋ ಕೋಣೆ ಕಡೆ ಹೋಗುತ್ತೆ ಅಲ್ಲಿಂದ ಸ್ವಲ್ಪ ಬೆಳಕು ಬರ್ತಾ ಇರುತ್ತೆ ಈ ಬೆಳಕು ಎಲ್ಲಿಂದ ಬರ್ತಿದೆ ಅವಳು ನಿಧಾನವಾಗಿ ಕೋಣೆಯ ಬಾಗಿಲ ಹತ್ರ ಬರ್ತಾಳೆ ಆಗ ಅವಳಿಗೆ ಅನ್ಸುತ್ತೆ ಅವಳ ಕಾಲಿನ ಕೆಳಗಡೆ ಏನೋ ಬಿದ್ದಿದೆ ಅಂತ ಅವಳು ಕೆಳಗಡೆ ನೋಡ್ತಾಳೆ ಮತ್ತು ಶಾಕ್ ಆಗ್ತಾಳೆ ಮರಳು ಈ ಮರಳು ಎಲ್ಲಿಂದ ಬರ್ತಿದೆ ಅವಳು ಗಾಬ್ರಿಯಿಂದ ಡೋರ್ ಅನ್ನ ಓಪನ್ ಮಾಡ್ತಾಳೆ ಅವಳು ಹಾಗೆ ಬಾಗಿಲನ್ನ ತೆಗ್ದಾಗ ಅವಳ ಕಣ್ಣಲ್ಲಿ ಆಶ್ಚರ್ಯ ಕಾಣಿಸುತ್ತೆ ಕೋಣೆ ಒಳಗಡೆ ಯಾವುದೇ ಗೋಡೆ ಇರಲಿಲ್ಲ ಅಲ್ಲಿ ಒಂದು ವಿಶಾಲವಾದ ಮರುಭೂಮಿ ಇತ್ತು ದೂರ ದೂರದವರೆಗೂ ಕೇವಲ ಮರಗಳೇ ಕಾಣಿಸ್ತಾ ಇತ್ತು ಇದು ಇದು ಹೇಗ್ ಸಾಧ್ಯ ನನ್ನ ಮನೆ ಒಳಗಡೆ ಮರುಭೂಮಿ ಬರೋಕ್ ಹೇಗ್ ಸಾಧ್ಯ ನಾನು ಕನಸು ಕಾಣ್ತಿಲ್ಲ ಅಲ್ವಾ ಅವಳು ನಿಧಾನವಾಗಿ ಮುಂದೆ ಹೋಗ್ತಾಳೆ ಆಗ ಅಲ್ಲಿ ಅಚಾನಕ್ ಆಗಿ ಆ ಸಾಧು ಪ್ರತ್ಯಕ್ಷ ಆಗ್ತಾರೆ ಸಾಧು ಬಾಬಾ ಏನಾಗ್ತಿದೆ ಇಲ್ಲಿ ನನ್ ಮನೆ ಮರುಭೂಮಿಯಾಗಿ ಬದ್ಲಾಗಿದೆ ನಾನು ಮೊದಲೇ ಬಾಯಾರ್ಕೆಯಿಂದ ಬಳಲ್ತಿದ್ದೆ ಮತ್ತೆ ನೀವಿನ್ನೂ ಕಷ್ಟ ತಂದ್ಬಿಟ್ರಲ್ಲ ಚಿಂತೆ ಮಾಡ್ಬಿಡಿ ಅಮ್ಮ ನನ್ ಜೊತೆ ಬನ್ನಿ ಸಾಧು ನಿಧಾನವಾಗಿ ಮರುಭೂಮಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ ರಾಧಾ ಅವ್ರನ್ನ ಫಾಲೋ ಮಾಡ್ತಿರ್ತಾಳೆ ದೂರ ದೂರಕ್ಕೂ ಮರಳೆ ಕಾಣಿಸ್ತಾ ಇರತ್ತೆ ಸ್ವಲ್ಪ ದೂರ ಮೇಲೆ ಒಂದು ವಿಶಾಲವಾದ ಕೆರೆ ಕಾಣಿಸುತ್ತೆ ಇಷ್ಟು ಸುಂದರವಾದ ಕೆರೆ ಇದು ಹೋಗಿ ಅಮ್ಮ ಬಾಯರ್ಕೆ ನೀಗಿಸ್ಕೊಳ್ಳಿ ರಾಧ ಆದಷ್ಟು ಬೇಗ ಹೋಗಿ ಕೆರೆ ಹತ್ರ ಕೂತ್ಕೊಂಡು ನೀರನ್ನ ಕುಡಿತಾಳೆ ಸಾಧು ಬಾಬಾ ನೀವು ನನ್ನ ಬಾಯಾರ್ಕೆನ ನೇಗಿಸಿದ್ರಿ ಈ ನೀರು ಅಮೃತದಾಗಿದೆ ಇನ್ ಮುಂದೆ ಈ ಕೊಳ ನಿಮ್ದು ಇನ್ನು ಈ ಕೊಳದ ಮಾಲೀಕರು ನೀವು ಸ್ವಲ್ಪ ಸಮಯದ ನಂತರ ನಿಮ್ಮ ಊರಿನ್ ಜನ ಸ್ವತಃ ನಿಮ್ಮತ್ರನೇ ಬರ್ತಾರೆ ಆಗ ಅವ್ರಿಗೆ ನೀರಿನ ಬೆಲೆ ಏನು ಅಂತ ನೀವೇ ತಿಳ್ಸಿ ಸಾಧು ನಿಧಾನವಾಗಿ ಅಲ್ಲಿಂದ ಮಾಯ ಹೋಗ್ತಾರೆ ಮಾರನೇ ದಿನ ಊರಿನ ಜನ ಕೆರೆಗೆ ನೀರ್ ತುಂಬಸೋಕೆ ಬರ್ತಾರೆ ಕೆರೆಯನ್ನ ನೋಡಿ ಅವರು ಗಾಬರಿ ಹೋಗ್ತಾರೆ ಆ ಕೆರೆ ಪೂರ್ತಿಯಾಗಿ ಬರಡಾಗೋಗಿರುತ್ತೆ ಅಯ್ಯೋ ಇದೇನಾಗೋಯ್ತು ನಮ್ ಕೊಳ ಎಲ್ಲಿಗೋಯ್ತು ನೀರು ಪೂರ್ತಿ ಖಾಲಿ ಆಗೋಗಿದೆ ಈಗ ನಾವೇನ್ ಮಾಡೋದು ಒಟ್ಟಾಗಿ ಮನೆ ಬರ್ತಾರೆ ಬೆಳಿಗ್ಗೆಯಿಂದ ಮನೆಯಲ್ಲಿ ನೀರಿಲ್ಲ ನನ್ನ ಹೆಂಡತಿ ಮಕ್ಕಳಿಗೆ ಬಾಯಾರಿಕೆ ಆಗ್ತಾ ಇದೆ ಅಷ್ಟಕ್ಕೂ ಏನಾಗ್ತಾ ಇದೆ ಇಲ್ಲಿ ಜಮೀನ್ದಾರೆ ಯಾವ ಊರಲ್ಲಿ ನೀರಿರೋದಿಲ್ವೋ ಅಲ್ಲಿ ವಾಸ ಮಾಡೋದು ಕಷ್ಟ ಆಗುತ್ತೆ ನಾವೇನಾದ್ರೂ ಮಾಡ್ಲೇಬೇಕು ಇಲ್ಲ ಅಂದ್ರೆ ಈ ಊರ್ನ ಬಿಟ್ಟು ಹೋಗ್ಬೇಕಾಗುತ್ತೆ ಆದ್ರೆ ನಮ್ಮ ಎಲ್ಲ ಆಸ್ತಿ ಪಾಸ್ತಿ ಹೊಲ ಗದ್ದೆ ಇದೆಯಲ್ಲ ಮಾಡೋದು ಒಬ್ಬ ವಯಸ್ಸಾದ ಮುದುಕಿ ಮನೆಯಿಂದ ಹೊರಗ್ ಬರ್ತಾರೆ ಕೇಳಿದೀನಿ ಸ್ವಲ್ಪ ದೂರದಲ್ಲಿ ಒಬ್ಬ ಸಾಧು ಮಹಾರಾಜ ನಾವ್ಯಾಕ ಅವ್ರ ಹತ್ರ ಹೋಗ್ಬಾರ್ದು ಅವರು ನಮ್ಗೆ ಸಹಾಯ ಮಾಡಬಹುದು ಊರಿನವರು ಮತ್ತೆ ಜಮೀನ್ದಾರರು ಒಬ್ರನ್ನ ಒಬ್ರು ನೋಡ್ಕೋತಾರೆ ಊರಿನ ಜನ ಜಮೀನ್ದಾರರು ಆ ಸಾಧು ಹತ್ರ ಹೊರಡ್ತಾರೆ ಮಹಾರಾಜರೇ ನಮ್ಮ ಕೊಳದ ನೀರು ಇದ್ದಕ್ಕಿದ್ದಾಗೆ ಮಾಯ ಆಗಿದೆ ಕಾಪಾಡಿ ನಿಮ್ಮ ನೀರು ನಿಮ್ಗೆ ಮರುಭೂಮಿಯಲ್ಲಿ ಸಿಗುತ್ತೆ ಊರಿನ ಜನಕ್ಕೆ ಶಾಕ್ ಆಗುತ್ತೆ ಅವರವರೇ ಮಾತಾಡೋದಕ್ಕೆ ಶುರು ಮಾಡ್ತಾರೆ ನೀವೇನು ಹೇಳ್ತಾ ಇದಾರೆ ಮಹಾರಾಜರೇ ಮರುಭೂಮಿಯಲ್ಲಿ ನೀರು ಹೇಗೆ ಸಿಗುತ್ತೆ ಮಹಾರಾಜರೇ ದಯವಿಟ್ಟು ಸರಿಯಾಗಿ ಹೇಳಿ ನಿಮ್ಮ ಊರಿನ ಮೇಲೆ ಯಾವುದೋ ಬಾಯಾರಿದವರ ಶಾಪ ಇದೆ ನೀವು ಪ್ರಪಂಚದ ಯಾವುದೇ ಜಾಗಕ್ಕೆ ಹೋದ್ರೂ ಕೂಡ ನಿಮ್ಮ ಅದೃಷ್ಟದಲ್ಲಿ ನೀರು ಇರೋದಿಲ್ಲ ಯಾವಾಗ ನೀರನ್ನು ಮುಟ್ಟೋದಕ್ಕೆ ಪ್ರಯತ್ನ ಪಡ್ತಿರೋ ಆ ನೀರು ಬೇರೆ ವಸ್ತುವಾಗಿ ಬದಲಾಗುತ್ತೆ ಆದರೆ ನಮಗೆ ನೀರಿನ ಅವಶ್ಯಕತೆ ಇದೆ ಮಹಾರಾಜರೇ ನೀರಿಲ್ದೆ ನಾವು ಹೇಗೆ ಬದುಕೋದು ತುಂಬ ದೂರ ಹೋಗುವ ಅವಶ್ಯಕತೆ ಏನೂ ಇಲ್ಲ ನಿಮ್ಮ ಊರಲ್ಲಿ ರಾಧಾ ಅನ್ನೋ ಒಂದು ಹೆಂಗ್ಸಿದಾಳಲ್ಲ ಹೋಗಿ ಅವಳನ್ನ ಭೇಟಿಯಾಗಿ ಊರಿನ ಜನ ಮತ್ತು ಜಮೀನ್ದಾರರು ಒಬ್ರನ್ನ ಒಬ್ಬರು ಶಾಕ್ ಆಗಿ ನೋಡ್ಕೋತಾರೆ ಅವರೆಲ್ಲರೂ ರಾಧಾ ಮನೆ ಹತ್ರ ಬರ್ತಾರೆ ಆದರೆ ಬಾಗಿಲಿಗೆ ಬೀಗ ಹಾಕಿರುತ್ತೆ ಜಮೀನ್ದಾರರು ಅಲ್ಲಿ ಇಲ್ಲಿ ನೋಡ್ತಾರೆ ಮತ್ತೆ ಕಿಟಕಿಯಲ್ಲೂ ಇಣುಕಿ ನೋಡ್ತಾರೆ ಒಳಗೆ ಒಂದು ಕೋಣೆ ಮಿನುತ್ತಾ ಇರುತ್ತೆ ಇದೇನಿದು ಈ ಕೋಣೆಯಿಂದ ಬೆಳಕಿ ಆಗಿ ಬರ್ತಾ ಇದೆ ಊರಿನ ಜನ ಕೋಣೆ ಬಾಗ್ಲನ್ನ ತೆಗಿತಾರೆ ಅವರು ಹಾಗೆ ಒಳಗಡೆ ಹೋದಾಗ ಅಲ್ಲಿ ಅವರು ಒಂದು ಮರುಭೂಮಿಯನ್ನ ನೋಡ್ತಾರೆ ಮತ್ತವರು ಅಲ್ಲಿ ಸುಂದರವಾದ ಕೆರೆಯನ್ನ ನೋಡ್ತಾರೆ ಕೆರೆ ಪಕ್ಕದಲ್ಲಿ ರಾಧಾ ನಿಂತಿರ್ತಾಳೆ ಅರ್ಥ ಆಯ್ತು ಈ ಕೊಳ ನಮ್ಮ ಊರಿಗೆ ಸೇರಿರೋದು ರಾಧಾ ನೀನು ಮಾಟ ಮಂತ್ರ ಮಾಡಿದ್ಯಾ ಮಾಟ ಮಂತ್ರ ನಾನು ಬಯಾರ್ಕೆಯಿಂದ ಬಳಲ್ತಿದ್ದಾಗ ಯಾರು ನನಗೆ ಸಹಾಯ ಮಾಡಲಿಲ್ಲ ಈಗ ನಿಮಗೆಲ್ಲ ಬಯಾರ್ಕೆ ಆದಾಗ ನಿಮಗೆನಾಗ್ತಿದೆ ಹಾಗೆ ಜಮೀನ್ದಾರರು ನೀರನ್ನ ಮುಟ್ಟಿದಾಗ ಅವರ ಕೈ ಸುಟ್ಟು ಹೋಗುತ್ತೆ ಇದೆನೈತೋ ರಾಧಾ ಕೊನೆ ಪಕ್ಷ ನನ್ನ ಊರ್ನೋರ್ಗಾರು ಕುಡಿಯಕ್ಕೆ ಕೊಡು ಇಲ್ಲ ಅಂದ್ರೆ ಎಲ್ರು ಬಾಯರ್ಕಿನ ಸತ್ತೋಗ್ತಾರೆ ಈಗ ಗೊತ್ತಾಯ್ತಾ ಬಾಯರ್ಕೆಯಿಂದ ಇದ್ದಾಗ ಅವ್ರ ಪರಿಸ್ಥಿತಿ ಹೇಗಿರುತ್ತೆ ಅಂತ ಊರಿನ ಜನಕ್ಕೆ ಪಶ್ಚಾತ್ತಾಪ ಆಗುತ್ತೆ ಅವರು ಕೈ ಜೋಡಿಸಿ ರಾಧಾಗೆ ಕ್ಷಮೆ ಕೇಳ್ತಾರೆ ಆಗ ಅಲ್ಲಿಗೆ ಅಚಾನಕಾಗಿ ಸಾಧು ಪ್ರತ್ಯಕ್ಷ ಆಗ್ತಾರೆ ಇದೆಲ್ಲ ನಾನೇ ಮಾಡಿದ್ದು ಯಾಕಂದ್ರೆ ನಿಮ್ಗೆ ಅರ್ಥ ಮಾಡಿಸ್ಬೇಕಿತ್ತು ಯಾವುದೇ ವ್ಯಕ್ತಿ ಕೂಡ ದುರಾದೃಷ್ಟರು ಅಲ್ಲ ಅಂತ ರಾಧಾಳ ಪರಿವಾರದವರು ಅವಳನ್ನ ಬಿಟ್ಟು ಹೊರಟು ಹೋದ್ರು ಅದ್ರಲ್ಲಿ ಅವಳ ತಪ್ಪು ಏನಿದೆ ಆದ್ರೆ ನೀವುಗಳ ಅವಳಿಗೆ ಅನ್ಯಾಯ ಮಾಡಿದ್ರಿ ನಾವು ದೊಡ್ಡ ಮಾಡಿದ್ವಿ ಮಹಾರಾಜ್ರೆ ತಪ್ಪು ಮಾಡಿರೋದಕ್ಕೆ ಪಶ್ಚಾತ್ತಾಪವಾಗಿ ಒಂದೇ ಉಪಾಯ ಇರೋದು ರಾಧಾಗೆ ತನ್ನ ಹಕ್ಕನ್ನ ವಾಪಸ್ ಕೊಡಿ ಊರಿನವರು ರಾಧಾನ ಜೊತೇಲಿ ಕರ್ಕೊಂಡು ವಾಪಸ್ ಊರಿಗೆ ಬರ್ತಾರೆ ಊರಿಗೆ ತಲುಪಿದ ಕೂಡ್ಲೆ ಆ ಕೆರೆಯಲ್ಲಿ ನೀರ್ ತುಂಬಿಕೊಂಡಿರುತ್ತೆ ಈಗ್ರಿಂದ ನೀನು ನಮ್ಮ ತಾಯಿಯ ಹಾಗೆ ರಾಧಾ ನಾವು ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ ಊರಿನ ಜನ ಕೂಡ ಖುಷಿಯಾಗಿರ್ತಾರೆ ರಾಧಾಳ ಕಣ್ಣಲ್ಲಿ ಆನಂದ ಬಾಷ್ಪ ಬರುತ್ತೆ